ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಸರಣಿ ವೈಟವಾಷ ಮಾಡಲು ಗಂಭೀರ್ ಮಾಡಿದ್ರು ನೋಡಿ ಟೀಮ್ ಇಂಡಿಯಾ ಹೊಸ ಪ್ಲೇಯಿಂಗ್ ಎಲೆವನ್. ಎರಡು ದೊಡ್ಡ ಬದಲಾವಣೆ ಹೀಗಿದೆ Gambhir playing eleven. Team India Gambhir head coach ಆಗಿ ಇದೀಗ ಸೂರ್ಯಕುಮಾರ್ ಕ್ಯಾಪ್ಟನ್ಸಿಯಲ್ಲಿ ಮೊದಲ ಸರಣಿ ಗೆದ್ದು, ಈ ಬಳಿಕ ಟೀಮ್ ಇಂಡಿಯಾ ಶ್ರೀಲಂಕಾ ವಿರುದ್ಧ ಇಂದು ಮೂರನೇ ಟಿ ಟ್ವೆಂಟಿ ಪಂದ್ಯ ಕೂಡ ಆಡ್ತಿದೆ. ಹಾಗಾದರೆ ಈ ಒಂದು ಟಿ ಟ್ವೆಂಟಿ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ team India playing eleven third T twenty ಪಂದ್ಯಕ್ಕೆ ಶ್ರೀಲಂಕಾ ವಿರುದ್ಧ ಯಾವ ಥರ ಇರಬೇಕಂತ ಕಮೆಂಟ್ ಕೂಡ ಮಾಡಿ. ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಈ ಥರ ಇತ್ತು. ಇನ್ನು ಓಪನ್ ಆಗಿ ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್ ಇದ್ದರೆ, ಮೂರನೇ ಕ್ರಮಾಂಕದಲ್ಲಿ Suryakumar Yadav, number four Rishabh Pant, number five Riyan Parag, number six Hardik Pandya, number seven Rinku Singh ಇದ್ದರೆ, number eight Axar Patel, number nine Ravi Bishnoi, number ten Arshdeep, number ಲೆವೆನಲ್ಲಿ Mohammed Siraj ಇದ್ದರು. ಬಟ್ ಈ ಒಂದು ಪಂದ್ಯಕ್ಕೆ ಇದೀಗ ನಮ್ಮ ತಂಡದಲ್ಲಿ ರಿಯಾನ್ ಪರಾಗ್ ಅವರಿಗೆ ರೆಸ್ಟ್ ನೀಡಿ ಶಿವಮ್ ದೂಬೆ ಅವರಿಗೆ ಅವಕಾಶ ನೀಡುವ ಸಾಧ್ಯತೆ. ಅದೇ ರೀತಿಯಾಗಿ ಓಪನರ್ ಆಗಿ ಸಂಜು ಸ್ಯಾಮ್ಸನ್ ಅವರ ಜಾಗಕ್ಕೆ ಶುಭ್ಮನ್ ಗಿಲ್ ಅವರು ಎಂಟ್ರಿ ಕೊಡ್ಬೋದು. ಬಟ್ ಈ ಎರಡು ಬದಲಾವಣೆ ನಮ್ಮ ತಂಡದಲ್ಲಿ ಆಗ್ಬೋದು. ಬಟ್ ಆದರೂ ಏನು ಅಚ್ಚರಿಯಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.